Rashtra Kranti News ಗೆ ಸ್ವಾಗತ. ರೋಣ ತಹಸೀಲ್ದಾರ್ ಕಚೇರಿ ಆವರಣದಲ್ಲಿ ಕಸದ ರಾಶಿ, ಗಬ್ಬೆದ್ದು ನಾರುವ ಅಲ್ಲಿನ ಶೌಚಾಲಯಗಳು. ಗದಗ ಜಿಲ್ಲೆ ರೋಣ ತಾಲೂಕು ತಹಸೀಲ್ದಾರ್ ಕಚೇರಿ ಮೇಲೆ ಇರುವ ಶೌಚಾಲಯ ಮತ್ತು ಕಚೇರಿ ಪಕ್ಕದಲ್ಲಿ ಇರುವ ಶೌಚಾಲಯಗಳ ಅವಾಂತರ ನೋಡಿದ್ರೆ, ಆ ಸ್ಥಳವನ್ನ ನೋಡಿದ್ರೂ ಮೂರ್ಛೆ ಹೋಗುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಪ್ರಿಯ ವೀಕ್ಷಕರೇ, ಕಚೇರಿ ಒಳಗಡೆ ಇರುವಂತಹ ಗೋಡೆಗಳಂತೂ ಗುಟ್ಕಾ ಜಗಿದು ಉಗಿದ ಕಲೆಗಳಿಂದ ರಾರಾಜಿಸ್ತಾ ಇದೆ. ಕಚೇರಿಯ ಆವರಣದಲ್ಲಿ ಎಲ್ಲಂದ್ರಲ್ಲಿ ಕಸದ ರಾಶಿ, ಹುಲ್ಲು ಗಿಡಗಂಟಿಗಳು ಬೆಳೆದು ಎಲ್ಲಂದ್ರಲ್ಲಿ ಅನೈರ್ಮಲ್ಯ ಉಂಟಾಗಿರುವ ವಾತಾವರಣ ಸೃಷ್ಟಿಯಾಗಿದೆ. ಸಾರ್ವಜನಿಕ ಸ್ಥಳದಲ್ಲಿ ಉತ್ತಮ ಪರಿಸರವನ್ನ ಅಪೇಕ್ಷಿಸುವುದು ಈ ರೋಣ ತಹಸೀಲ್ದಾರ್ ಕಚೇರಿಯಲ್ಲಿ ಸಾಧ್ಯವಿಲ್ಲದ ಮಾತು. ಕಚೇರಿ ಆವರಣದಲ್ಲಿ ಹಾಗೂ ಒಳಗಡೆ ಗುಟ್ಕಾ ತಿನ್ನುವವರಿಗೆ ದಂಡ ವಿಧಿಸಲಾಗುತ್ತೆ ಅಂತ ಎಚ್ಚರಿಕೆ ಫಲಕವನ್ನು ಕೂಡ ಗೋಡೆಗೆ ಅಂಟಿಸಿದ್ರು ಕೂಡ ಅದಕ್ಕೆ ಯಾರೂ ಕಿಮ್ಮತ್ತು ಕೊಡ್ತಾ ಇಲ್ಲ. ಕಚೇರಿಯಲ್ಲಿ ಕಣ್ಗಾವಲು ಕ್ಯಾಮೆರಾ ಇದ್ರೂ ಕೂಡ ಸಾರ್ವಜನಿಕರು ಮತ್ತು ಅಲ್ಲಿನ ಕೆಲವೊಂದಿಷ್ಟು ಅಧಿಕಾರಿ ಸಿಬ್ಬಂದಿಗಳು ತಂಬಾಕು, ಗುಟ್ಕಾ, ಎಲೆ ಅಡಿಕೆ ಹಾಕಿಕೊಂಡು ಗೋಡೆಗಳಿಗೆ ಉಗಿದ ಕೆಂಪು ಕಲೆಗಳು ಅಲ್ಲಲ್ಲಿ ಕಾಣಸಿಗತ್ತೆ. ತಾಲೂಕು ಆಡಳಿತ ಕಚೇರಿಯೇ ಈ ರೀತಿಯ ಕಸದ ರಾಶಿ, ಅಸ್ವಚ್ಛತೆಯಿಂದ ಕೂಡಿದ್ರೆ ಇನ್ನುಳಿದ ಕಚೇರಿಗಳ ವ್ಯವಸ್ಥೆ ಹೇಗಿರಬೇಕು ಎನ್ನುವುದು ಸಾರ್ವಜನಿಕರ ಪ್ರಶ್ನೆಯಾಗಿದೆ. ಇಲ್ಲಿನ ಶೌಚಾಲಯಗಳು ಗಬ್ಬೆದ್ದು ನಾರ್ತಾ ಇದ್ರಿಂದ ಮತ್ತು ಸ್ವಚ್ಛತೆಯಿಂದ ದೂರವಿದೆ ಎಂಬ ಉದ್ದೇಶದಿಂದ ಸಾರ್ವಜನಿಕರು ಮತ್ತು ಅಲ್ಲಿನ ಸಿಬ್ಬಂದಿಗಳು ಶೌಚಾಲಯಗಳ ಪಕ್ಕದಲ್ಲಿಯೇ ಮೂತ್ರ ವಿಸರ್ಜಿಸುತ್ತಾರೆ. ಹೀಗಾಗಿ ಶೌಚಾಲಯಗಳು ಹಾಗೂ ಅದರ ಸುತ್ತಮುತ್ತಲಿನ ಪ್ರದೇಶವು ಸಂಪೂರ್ಣವಾಗಿ ಕಲುಷಿತಗೊಳ್ಳುವಂತಾಗಿದೆ. ಈ ಕಚೇರಿ ಹಿಂಬದಿಯಲ್ಲಿ ಈ ಮಟ್ಟದ ಸ್ವಚ್ಛತೆಯನ್ನ ಕಾಣಲು ಸಾಧ್ಯವಾಗದು. ಅಲ್ಲಲ್ಲಿ ಚದುರಿ ಬಿದ್ದಿರುವ ಕಸ ಕಡ್ಡಿಗಳು, ಕಟ್ಟಡ ತ್ಯಾಜ್ಯ ಗಿಡಗಂಟಿಗಳು ಸಾರ್ವಜನಿಕರಲ್ಲಿ ಅಸಹನೆ ಮೂಡಿಸ್ತಾ ಇದೆ. ಆವರಣದಿಂದ ಒಳನಡೆದರೆ ಗ್ರೌಂಡ್ ಫ್ಲೋರ್ನಲ್ಲಿ ತಕ್ಕ ಮಟ್ಟಿಗಿನ ಸ್ವಚ್ಛತೆ ಕಾಣಬಹುದು. ಆದರೆ ಇಲ್ಲಿರುವ ಸಾರ್ವಜನಿಕ ಶೌಚಾಲಯಗಳ ನಿರ್ವಹಣೆ ಮಾತ್ರ ಇನ್ನಷ್ಟು ಸುಧಾರಿಸಬೇಕಾಗಿದೆ. ಮೊದಲ ಮಹಡಿ ಮತ್ತು ಎರಡನೇ ಮಹಡಿಯಲ್ಲಿ ಸ್ವಚ್ಛತೆಗೆ ಇನ್ನಷ್ಟು ಗಮನ ಹರಿಸಬೇಕಾಗಿದೆ. ಈ ರೋಣ ತಾಲೂಕು ತಹಸೀಲ್ದಾರ್ ನಾಗರಾಜ ಕೆ. ರೋಣ ತಾಲೂಕು ತಹಸೀಲ್ದಾರ್ ಮುಂಭಾಗದಲ್ಲಿ ಕಟ್ಟಡವನ್ನ ಉತ್ತಮವಾಗಿ ನಿರ್ವಹಣೆ ಮಾಡಲಾಗಿದೆ. ಕಚೇರಿಯ ಮೇಲ್ಭಾಗದಲ್ಲಿ ಇರುವ ತಾಲೂಕು ಸುವರ್ಣ ಸೌಧ ಎಂಬ ನಾಮಫಲಕದಲ್ಲಿ ಸುಮಾರು ವರ್ಷಗಳಿಂದ ಸೌ ಅಕ್ಷರ ಜೋತು ಬಿದ್ದಿದೆ. ಸೌ ಅಕ್ಷರವನ್ನ ನಿರ್ವಹಣೆಗೆ ತಹಸೀಲ್ದಾರ್ ಮುಂದಾಗಬೇಕಾಗಿದೆ ಅಂತ ಈ ಮೊದಲು ನಮ್ಮ ಮಾಧ್ಯಮ ಸೇರಿ ಅನೇಕ ಪತ್ರಿಕೆಯಲ್ಲಿ ಪ್ರಕಟವಾದರೂ ಕೂಡ ಸೌ ಅಕ್ಷರವನ್ನ ನಿರ್ವಹಣೆ ಮಾಡದ ಈ ತಹಸೀಲ್ದಾರ್ ನಾಗರಾಜ ಕೆ ಕಚೇರಿಯನ್ನ ಹೇಗೆ ಸ್ವಚ್ಛಗೊಳಿಸ್ತಾರೆ ಎಂಬ ಯಕ್ಷ ಪ್ರಶ್ನೆಯಾಗಿದೆ.
ಅಣ್ಣ, ಇಲ್ಲಿನ ಒಂದು ಶೌಚಾಲಯ ವ್ಯವಸ್ಥೆ ತಾವು ಹೋಗಿದ್ರಂತ ಕಾಣಿಸ್ತೈತಿ. ಹಾಗಾಗಿ ಅಲ್ಲಿನ ವ್ಯವಸ್ಥೆ ಹೆಂಗಿದೆ?
ಅಲ್ಲಿ ವ್ಯವಸ್ಥೆ ಸರಿಯಾಗಿಲ್ಲ. ಒಳ್ಳೆಯ ಸಾವಿರಾರು ಜನ ಹೆಣ್ಣು ಮಕ್ಕಳು, ಈಗ ಮಹಿಳೆಯರು ಬರ್ತಾರೆ. ಈ ಸಾರ್ವಜನಿಕರು ಜಾಸ್ತಿ ಜನ ಬರೋದ್ರಿಂದ ಇದು ಶೌಚಾಲಯ ನಾನು ಬಂದು ನೋಡಿದೆ, ಆದ್ರೆ ಸರಿಯಾಗಿಲ್ಲ. ಇಲ್ಲಿ ವ್ಯವಸ್ಥೆ ಸರಿಯಾದ ರೀತಿ ಮಾಡ್ತಾಯಿಲ್ಲ. ಇಲ್ಲಿ ಅಧಿಕಾರಿಗಳು ಏನು ಮಾಡ್ತಾರೋ ಗೊತ್ತಿಲ್ಲ. ಆದರೆ ಇಲ್ಲಿ ಬಂದರೆ ಒಳಗೆ ಬಂದು ನೋಡಿಕೊಳ್ರಿ, ನೋಡಿಕೊಂಡ್ರೆ ಅದು ವಾಮೆಂಟ್ ಆಗುತ್ತೆ, ಆ ಥರ ಆಗೈತಿ. ಈಗ ನಾನು ಹೋಗಿದ್ದೇನೆ, ಶೌಚಾಲಯ ಎಲ್ಲಿ ಹೋಗ್ಬೇಕು? ನಾವು ಅನ್ಕರ್ ಎಲ್ಲೇ ಹೋಗ್ತೀರಿ, ಹೆಣ್ಮಕ್ಳು ಬಂದರೆ ಯಾವ ಕಡೆ ಹೋಗ್ಬೇಕು? ಇದು ಒಂದು ಸರಿಯಾದ ರೀತಿ ಒಳಗೆ ಸರಿಯಾದ ಮಾರ್ಗದಾಗ ಮಾಡಿಕೊಂಡು ಇದನ್ನು ಸ್ವಚ್ಛತೆ ಕಾಪಾಡಬೇಕು. ಯಾಕೆ ಸಾವಿರಾರು ಜನ ಬರ್ತಾ ಇರ್ತಾರೆ, ಸಾವಿರಾರು ಜನ. ಈಗ ತಹಶೀಲ್ದಾರ್ ಆಫೀಸ್ ಅಂದ್ರೆ ಹೆಂಗಿರ್ಬೇಕು? ನೋಡೋಕೆ ಶಿಸ್ತುವಾಗಿ ಒಳಗಿದ್ದರೆ ಇಲ್ಲಿ ಹೊರಗೆ ಬೇಕಾ? ಸಾರ್ವಜನಿಕರು ಈಗ ಬರ್ತಾರೆ ಹೋಗ್ತಾರೆ ಅಂದರೂ ಇದನ್ನು ಸರಿಯಾದ ರೀತಿ ಒಳಗೆ ದಾರಿಗೆ ತರಬೇಕು. ಶೌಚಾಲಯ ಸ್ವಚ್ಛತವಾಗಿ ಇಟ್ಕೊಳ್ಬೇಕು. ಇದನ್ನು ಯಾವುದೇ ರೀತಿ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಇದನ್ನು ಸರಿಯಾದ ರೀತಿ ಒಳಗೆ ಇದನ್ನು ಗಮನಿಸಬೇಕು. ಇದೇ ರೀತಿ ಆದ್ರೆ ಮುಂದೆ ಸರಿ ಇರೋದಿಲ್ಲ. ನಾವು ಇದನ್ನು ಖಂಡಿಸ್ತೀವಿ.
ನಮ್ಮ ರಾಷ್ಟ್ರ ಕ್ರಾಂತಿ ನ್ಯೂಸ್ನ ವರದಿ ಕಂಡ ಮೇಲಾದರೂ ಈ ರೋಣ ತಾಲೂಕು ದಂಡಾಧಿಕಾರಿ ನಾಗರಾಜಕ್ಕೆ ಕಚೇರಿಯ ಮೇಲ್ಭಾಗದಲ್ಲಿ ಇರುವ ನಾಮಫಲಕದ ಸೌ ಅಕ್ಷರ ನಿರ್ಮಾಣ ಮಾಡೋದ್ರೊಂದಿಗೆ ಕಚೇರಿಯ ಸ್ವಚ್ಛತೆ ಕಡೆ ಗಮನ ಹರಿಸ್ತಾರಾ ಇಲ್ವೋ ಎಂಬುದನ್ನ ಕಾದು ನೋಡೋಣ. ವೀಕ್ಷಕರೇ, ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಭಾಗದಲ್ಲಿ. ಅಂತಪ್ಪ ಮಾದರ, Rashtra Kranti News, ನಾವು ನಿಮ್ಮೊಂದಿಗೆ.